ಫೀಚರ್ಸ್ ಅಂದ್ರೆ ಕಿಯಾ ಅನ್ನೋ ಒಂದು ಕಸ್ಟಮರ್ಸಿಗೆ ಮೆಂಟಾಲಿಟಿ ಹೋಗ್ಬಿಟ್ಟಿದೆ. ಸೆಕೆಂಡ್ ಇನ್ನೊಂದು ಏನಂತಂದ್ರೆ, ಯಾಕೆ ಕಿಯಾ ಪರ್ಚೇಸ್ ಮಾಡ್ತಾರೆ ಜನ ಅಂದ್ರೆ because of cost, pricing ಏನಿರುತ್ತೆ ಅದು, ಸೇಫ್ಟಿ ಮತ್ತು ಫೀಚರ್ಸ್. ಈ ಮೂರು ಇವತ್ತಿನ ಜನರೇಷನ್ಗೆ ಸೆಟ್ ಆಗುವಂಥ ಕಿಯಾ ಕಾರ್ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ. ಸೊ ಅದೇ ಥರನೂ ಕಸ್ಟಮರ್ ಅಕ್ಸೆಪ್ಟೆನ್ಸ್ನು ಅದೇ ಥರನೇ ಇದೆ. ಸಕ್ಸಸ್ ಸ್ಟೋರಿ ಹೇಳ್ಬೇಕಂತಂದ್ರೆ, 2019ರಲ್ಲಿ ಸ್ಟಾರ್ಟ್ ಆಗಿತ್ತು. Within a span of 5 years they have sold 10 lakhs plus cars. No other manufacturer in India has done that achievement. Within a span of 5 years 10 lakh ಗಾಡಿಗಳನ್ನ sale ಮಾಡುತ್ತೆ ಅಂತಂದ್ರೆ.
Only Seltos?
Sir, initially 2019 Seltos ಅಷ್ಟೇ ಇತ್ತು. 2022ಗೆ ಸೊನೆಟ್ ಬಂತು, ಆಮೇಲೆ ಕಾರೆನ್ಸು, ಆಮೇಲೆ ಸಿರೋಸ್, ಈ ಥರ ಎಲ್ಲ ಬಂತು. ನಮ್ಮ ಹತ್ರ ಪ್ರಾಡಕ್ಟ್ 10 ಲಕ್ಷದಿಂದ ಸ್ಟಾರ್ಟ್ ಆಗಿ goes up to 1 crore 90 lakhs ವರೆಗೂ ಇದೆ. ಅಂದರೆ ಆ ಪ್ರೀಮಿಯಂ ಸೆಗ್ಮೆಂಟಲ್ಲೂ ಕಿಯಾ ಮಾರ್ಕೆಟಲ್ಲಿದೆ. ಫೀಚರ್ಸ್, ಆಕ್ಟಿವ್ ಸೇಫ್ಟಿ ಫೀಚರ್ಸ್ ಅಂತಂದ್ರೆ ಅಪಘಾತನ ತಡೆ ಹಿಡಿಯೋದು ಹೆಂಗೆ ಅನ್ನೋದು. ತಡೆ ಹಿಡಿಲಿಕ್ಕೆ ಮತ್ತೆ retro SRS safety, passive safety features ಬೇರೆ ಇದಾವೆ. ಬಟ್ ಅದಕ್ಕೋಸ್ಕರ ಕಿಯಾದವರು ಇಂಡಿಯನ್ ರೋಡ್ಸಲ್ಲಿ ತಮ್ಮ ಪ್ಯಾಸೆಂಜರ್ಸ್ ಸೇಫ್ಟಿಯಾಗಿ ಓಡಾಡಲಿ ಅಂತೇಳಿ ಅಡಾಸ್ ಲೆವೆಲ್ 2.0 ವಿನ್ಯಾಸ, ಹೊಸ ಒಂದು ಸೇಫ್ಟಿ ಫೀಚರ್ಸ್ ಆ್ಯಡ್ ಮಾಡಿದ್ದಾರೆ. ಮತ್ತು ಇದರಲ್ಲಿ ಇನ್ನೊಂದು ಸೆಗ್ಮೆಂಟಲ್ಲೇ ಫಸ್ಟ್ ಟೈಮ್ 10 ಕಲರ್ಸನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಸರ್. 10 ಕಲರ್ಸ್. ಇದರಲ್ಲಿ ಮ್ಯಾಗ್ಮಾ ರೆಡ್ ಇದೆ, ಮಾರ್ನಿಂಗ್ ಹೇಸ್ ಅಂತಿದೆ, ಫ್ರೋಸ್ಟ್ ಬ್ಲೂ ಅಂತ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಇಲ್ಲಿ ಮೂರು ನಾಲ್ಕು ಕಲರ್ನ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದರೆ apart from the regular cars. ಮತ್ತೆ ಇದು ನಾವು ಇನ್ನು comfort.
So we try to give the best service.
ಹೌದು. ಅಂಡ್ ಇನ್ನೊಂದು ಹೇಳ್ಬೇಕಂದ್ರೆ ಸರ್, ನಾವು ಉತ್ತರ ಕರ್ನಾಟಕದಲ್ಲಿ we are the ನಮ್ಮ oldest dealer sir.
Oldest
So ನಮ್ಮ ಹತ್ರ ಇರುವಂಥ ಸ್ಕಿಲ್ಡ್ ಮ್ಯಾನ್ ಪವರು, ನಮ್ಮ ಹತ್ರ ಸಿಗುವಂಥ ಫೆಸಿಲಿಟೀಸು ಬೇರೆ ಡೀಲರ್ಶಿಪ್ಪಲ್ಲಿ ನಾನು ಹೇಳಕ್ ಹೋಗಲ್ಲ. ಬಟ್ ನೀವೇ ಅರ್ಥ ಮಾಡ್ಕೊಳ್ಳಿ ಸರ್. ನನಗೆ ಹೇಳ್ತೀನಿ, ಎಂಟೈರ್ ಬೆಳಗಾಂ ಡಿಸ್ಟಿಕ್ಕಿಂದ ಕಸ್ಟಮರ್ಸ್ಗಳು ಸರ್ವಿಸ್ ನಮ್ಮ ಕಡೆ ಬರ್ತಾರೆ. ಎಲ್ಲೋ ಒಂದೇನೋ, ಸಿ, ಏನಾಗುತ್ತೆ, ಒಂದು ಎಲ್ಲೋ ಚುಕ್ಕಿ ಎದ್ದು ಕಾಣ್ತಿರುತ್ತೆ, ಯಾವುದೋ ಒಂದು ಮಿಸ್ಟೇಕ್ ಆಗಿರುತ್ತೆ. See, we are not 100% right. Yes, there are some ಏನೋ ಇರುತ್ತೆ ಇಶ್ಯೂಸ್. ಅದು it doesn't make in entire ನಮ್ದು ಸಿನಾರಿಯೋ ಇದು.
ಈಗ ಹಾವೇರಿ ಮತ್ತು ಸಿರ್ಸಿಯಲ್ಲೂ ಫಾರ್ ಬುಕಿಂಗ್ ಅಥವಾ ಸೇಲ್ಸ್ ಇದೆ?
ಇಲ್ಲ, ಶಿರ್ಸಿಯಲ್ಲಿ 3 years facility sir, showroom ಇದೆ ಸರ್. ಇಲ್ಲಿ ಹೆಂಗಿದೆ, ಸೇಲ್ಸು, ಸರ್ವಿಸು ಎಲ್ಲನೂ ಅನುಕೂಲ ಮಾಡಿದ್ವಿ ಸರ್.
ಹಾವೇರಿ ಸೇಲ್ ಡಿಸ್ಪ್ಲೇ,
ಹಾವೇರಿಯಲ್ಲಿ ಡಿಸ್ಪ್ಲೇ ಇದೆ. ಇನ್ ಫ್ಯೂಚರ್ ನಮ್ದು ಅದರಲ್ಲಿ ಸರ್ವಿಸ್ನು ಬರುತ್ತೆ ಸರ್.
ಸಿರ್ಸಿಯಲ್ಲಿ ಸೇಲ್ಸ್ ಇದೆ.
ಸೇಲ್ಸ್ ಇದೆ, ಸರ್ವಿಸ್ ಇದೆ, ಪಾರ್ಟ್ಸ್ ಇದೆ ಸರ್.
service ಇದೆ ಸರ್, ಸೇಲ್ಸ್.
3 years facility.
ಇದು ಯಾವ್ದು ಭಾರಿ ಐತಿ. ಮುಂದೆ ಬಿಡ್ರಿ.
ನಿಮ್ಗೆ ಲಾಂಚ್ ಫೋಟೋ.